ನೋಡಿ ವೀಕ್ಷಕರೇ, ನಾನಿಲ್ಲಿ ಅಕ್ಕಿ ರೊಟ್ಟಿ ಮಾಡ್ಕೊಂಡಿದ್ದೀನಿ ಚಿಕನ್ ಸಾರಿಗೆ. ನೋಡಿ, ನಾನಿಲ್ಲಿ ಬಡ್ಸ್ಕೊತೀನಿ. ಅಲ್ಲಿ ಬಡಿಸ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕ್ಕೊಳೋಣ. ಈರುಳ್ಳಿ ಹಾಕ್ಕೊಂಡು ತಿಂತಾಯಿದ್ರೆ ನೋಡಿ ವೀಕ್ಷಕರೇ, ಸಂಡೇ ಸ್ಪೆಷಲ್ಲು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ. ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ 1 kg chicken ತೊಗೊಂಡಿದ್ದೀನಿ, ಬಾಯ್ಲರ್ ಚಿಕನ್ ಇದು. ಇವತ್ತೊಂದು ಸ್ವಲ್ಪ ಗ್ರೇವಿ ಮಾಡೋದು ಒಂಚೂರು ತೋರಿಸ್ತೀನಿ ನಿಮಗೆ ಯಾವ ಥರ ಮಾಡೋದು ಅಂತೇಳಿ. ಒಂದು 2-3 ಸರಿ ಮಾಡಿದ್ದೆ ನಾನು ಚಿಕನ್ನು, ಹಾಗಾಗಿ ಇವತ್ತು ಇನ್ನೊಂದು ಸರಿ ನಾನು ಬೇರೆ ಟೈಪಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನೊಂದು ಪಾನ್ ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಮಸಾಲೆ ಹುರ್ಕೊಳ್ಳಿಕ್ಕೆ. ಮಸಾಲೆ ಹುರ್ಕೊಳಕ್ಕೆ ಒಂಚೂರು ಪಾನ್ ಇಟ್ಕೊಂಡು ಸ್ವಲ್ಪ ಇದಕ್ಕೆ ಸ್ವಲ್ಪ ಎಣ್ಣೆ ಸೇರಿಸ್ತೀನಿ, ಒಂದು 2 ಸ್ಪೂನಷ್ಟು. ಅಕ್ಕಿ ರೊಟ್ಟಿ ಮಾಡ್ಕೊತಾ ಇದ್ದೀನಿ ನಾನು. ಚಿಕನ್ ಗ್ರೇವಿ ಮಾಡಿಕೊಂಡು ಅಕ್ಕಿ ರೊಟ್ಟಿ ಮಾಡೋಣ ಅಂದ್ಕೊಂಡು ತೊಗೊಂಡಿದ್ದೀನಿ. ನಾನಿಲ್ಲಿ ಕಾಳು ಮೆಣಸು ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನು, ಒಂದು ಸ್ಪೂನು ಮುಕ್ಕಾಲು ಸ್ಪೂನ್ ಇದೆ 1 kg ಚಿಕನ್ಗೆ. ಒಂದು 10-12 ಪೀಸು ಲವಂಗ ತೊಗೊಂಡಿದ್ದೀನಿ, ಸ್ವಲ್ಪ ಚಕ್ಕೆ ತೊಗೊಂಡಿದ್ದೀನಿ ಒಂದು 2-3 ಪೀಸು, ಮತ್ತು ಏಲಕ್ಕಿ ತೊಗೊಂಡಿದ್ದೀನಿ ಒಂದು 6 ಇದೆ ಏಲಕ್ಕಿ. ಈ ಏಲಕ್ಕಿನೇ ಮೇನ್ ಫ್ಲೇವರ್ ಬರುತ್ತೆ, ಹಾಗಾಗಿ ಏಲಕ್ಕಿ ತೊಗೊಂಡಿದ್ದೀನಿ. ನೋಡಿ, ಇದನ್ನು ಈ ಕಡೆ ಸೇರಿಸಿ ಎಣ್ಣೆಯೊಳಗೆ ಸ್ವಲ್ಪ ಸಿಡಿಯೋವರೆಗೂ ಒಂಚೂರು ಫ್ರೈ ಮಾಡ್ಕೊಳೋಣ. ನೋಡಿ, ಈ ಲವಂಗ ಸಿಡಿಯುತ್ತೆ, ಅಲ್ಲಿವರೆಗೂ ಒಂಚೂರು ಫ್ರೈ ಮಾಡ್ಕೊಳೋಣ. ಮತ್ತು ಇಲ್ಲ ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೀನಿ ಒಂದೆರಡು, ನಾನಿಲ್ಲಿ ಸೇರಿಸ್ತೀನಿ. ಈರುಳ್ಳಿನೂ ಶುಂಠಿ ತೊಗೊಂಡಿದ್ದೀನಿ, ಇದನ್ನ ಈ ಕಡೆ ಸೇರಿಸ್ತೀನಿ ಎಣ್ಣೆಗೆ. ಮತ್ತು ಇಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಹಿಡಿಯಷ್ಟು ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸುಲಿದು ಇಟ್ಕೊಂಡಿದ್ದೀನಿ, 2 ಗೆಡ್ಡೆ. ಹಾಗಾಗಿ ಇದನ್ನು ಈ ಕಡೆ ಸೇರಿಸ್ತೀನಿ. ನೋಡಿ, ಇದೊಂಚೂರು ಒಂಚೂರು ಕೆಂಪಾಗೋವರೆಗೂ ಒಂಚೂರು ಫ್ರೈ ಮಾಡ್ಕೊಳೋಣ, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ. ಇದಕ್ಕೆ ಮತ್ತು ಪುದೀನ ಸೇರಿಸ್ಬೋದು, ಮತ್ತು ಸೋಂಕಾಳು ಸೇರಿಸ್ಬೋದು. ಬಟ್ ನಾನು ಇವತ್ತು ಅದೇನು ಮಾಡ್ದೇ ಪ್ಲೈನಾಗಿ ಮಾಡ್ತಾಯಿದ್ದೀನಿ ಇವತ್ತು. ಒಂದೊಂದು ಮಾಡುವಾಗ್ಲೂ ಒಂದೊಂದು ಥರ ಟೇಸ್ಟ್ ಬರುತ್ತೆ. ಹಾಗಾಗಿ ಇವತ್ತು ನಾನು ಸೋಂಕಾಳಾಗಲಿ ಮತ್ತು ನಾನು ಪುದೀನ ಆಗಲಿ ಏನೂ ಸೇರಿಸ್ತಾ ಇಲ್ಲ, ಇದೊಂಥರ ಟೇಸ್ಟ್ ಬರುತ್ತೆ. ಹಾಗಾಗಿ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಶುಂಠಿ ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಈ ಮಸಾಲೆ ಪದಾರ್ಥಗಳು ಹಾಕ್ಕೊಂಡಿದ್ದೀನಿ. ಚೂರು ಹಿಂಗೆ ಫ್ರೈ ಮಾಡ್ಕೊಳೋಣ. ಇದಕ್ಕೆ ಅಕ್ಕಿ ರೊಟ್ಟಿ ಮಾಡೋದು ನಾವು ತೋರಿಸಿದ್ದೀನಿ ಒಂದು ಸರಿ, ಹಾಗಾಗಿ ಅದನ್ನೇನು ವಿಡಿಯೋ ಮಾಡೋದಿಲ್ಲ. ಅಕ್ಕಿ ರೊಟ್ಟಿ ನಿಮಗೆ ಸಾಮಾನ್ಯ ಗೊತ್ತಿರುತ್ತೆ ಅನಿಸುತ್ತೆ. ಅದಕ್ಕೆ ಗ್ರೇವಿ ಒಂದು ಮಾಡ್ತೀನಿ ನಾನು.
ಮತ್ತು ಇಲ್ಲಿ ಒಂದು 2 ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ, ಎರಡೇ ಸಾಕು ವೀಕ್ಷಕರೇ. ಇದು ಮಟನ್ಗಾಗಲಿ ಚಿಕನ್ಗಾಗಲಿ ಟೊಮೊಟೊ ಹಣ್ಣು ಜಾಸ್ತಿ ಹಾಕಬಾರ್ದು, ಹಾಗಾಗಿ ಸ್ವಲ್ಪ ಎರಡೇ ತೊಗೊಂಡಿದ್ದೀನಿ ನಾನು. ಮೀಡಿಯಮ್ ಸೈಜ್ ಇತ್ತು, ಅದನ್ನು ಎರಡನ್ನು ಈ ಕಡೆ ಹಾಕ್ತಾಯಿದ್ದೀನಿ ನೋಡಿ. ಎರಡು ಸೇರಿಸ್ಕೊಂಡು ಒಂದು ಸ್ವಲ್ಪ ಇದಕ್ಕೆ ಸ್ವಲ್ಪ ಟೊಮೊಟೊ ಹಣ್ಣು ಮೆತ್ತಗಾದ್ಮೇಲೆ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳೋಣ ನೋಡಿ. ಮೇನ್ ಫ್ಲೇವರ್ಗೆ ಕೊತ್ತಂಬರಿ ಸೊಪ್ಪು ಬೇಕಾಗುತ್ತೆ. ಲಾಸ್ಟಿಗೆ ಇನ್ನೂ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ, ಲಾಸ್ಟಿಗೆ ಸಾಂಬಾರು ಕುದಿಯುವಾಗ ಅದನ್ನು ಸೇರಿಸ್ತೀನಿ. ಮತ್ತು ನಾಳೆಯಿಂದ ನವರಾತ್ರಿ ಶುರುವಾಗ್ಬಿಡುತ್ತೆ. ನವರಾತ್ರಿನಲ್ಲಿ ನಾವೇನು ನಾನ್ ವೆಜ್ ಏನು ಮಾಡೋದಿಲ್ಲ ಮನೇಲಿ. ಹಂಗಾಗಿ ಇವತ್ತು ಸಂಡೇ ಲಾಸ್ಟ್ ದಿವಸ ಅಂದ್ಕೊಂಡು ಅಮಾವಾಸ್ಯೆ, ಹಂಗಾಗಿ ಇವತ್ತನ್ನು ಮಾಡ್ತಾಯಿದ್ದೀನಿ. ಮತ್ತು ಒಂದು 10 ದಿವಸ ಈಗ ನಾನ್ ವೆಜ್ ಮನೇಲಿ ನವರಾತ್ರಿ ವಿಜಯದಶಮಿ ಆಗೋವರೆಗೂ ನಾನೇನು ಮಾಡೋದಿಲ್ಲ. ಹಂಗಾಗಿ ಹೊರಗಡೆ ಗಂಡು ಮಕ್ಕಳು ತಿನ್ಕೊತಾರೆ, ಬಟ್ ನಾನು ತಿನ್ನೋದಿಲ್ಲ ನೋಡಿ. ಇದೊಂಚೂರು ಮೆತ್ತಗಾಗೋವರೆಗೂ ಒಂಚೂರು ಫ್ರೈ ಮಾಡ್ಕೊಳೋಣ ಟೊಮೊಟೊ ಹಣ್ಣು. ನೋಡಿ ವೀಕ್ಷಕರೇ, ಇದೊಂಚೂರು ಮೆತ್ತಗಾಗಿದೆ ಟೊಮೊಟೊ ಹಣ್ಣು, ಇಷ್ಟಾದರೆ ಸಾಕಾಗುತ್ತೆ. ಇವಾಗ ನಾನು ಇಲ್ಲಿ ಧನಿಯಾ ಪುಡಿ ತೊಗೊಂಡಿದ್ದೀನಿ, ಒಂದು 2-2.5 ಸ್ಪೂನ್ ಧನಿಯಾ ಪುಡಿ ಇದೆ, ಅಚ್ಚ ಖಾರದ ಪುಡಿ ಇದೆ ಒಂದು 2 ಸ್ಪೂನು. ನಮ್ಮ ಖಾರಕ್ಕೆ ಎಷ್ಟು ಬೇಕಂತ ಅಷ್ಟು ನಾವು ಮೆಣಸಿನ್ಕಾಯಿ ಹಾಕ್ಕೊಳೋಣ ನೋಡಿ. ಇದನ್ನು ಸೇರಿಸ್ಕೊಂಡು ಒಂದು ನಿಮಿಷ ಈ ಥರ ಒಂಚೂರು ಫ್ರೈ ಮಾಡ್ಕೊಳೋಣ, ಯಾಕೆಂದರೆ ಎಲ್ಲ ಹೊಂದ್ಕೊಬೇಕು ಮಸಾಲೆ ಎಲ್ಲ, ಹಂಗಾಗಷ್ಟೇ ನೋಡಿ. ಇದೊಂದು ಸ್ವಲ್ಪ ತಣ್ಣಗಾಗೋಕೆ ಬಿಟ್ಟು ಚಿಕನ್ನಿಗೆ ಫ್ರೈ ಮಾಡ್ಕೊಳಕ್ಕೆ ಇಡೋಣ, ಮಿಕ್ಸಿ ಮಾಡಿಕೊಂಡು. ಇದಕ್ಕೆ ಕಾಯಿ ಹಾಲು ಬೇಕಾದ್ರೆ ಸೇರಿಸ್ಕೊಬೋದು. ಕಾಯಿ ಹಾಲು ಮಾಡಿರೋದು ಒಂದ್ಸರಿ ತೋರಿಸಿದ್ದೀನಿ ನಿಮಗೆ, ಬಟ್ ಇನ್ನೊಂದು ಸರಿ ನೋಡೋಣ. ಕಾಯಿ ಹಾಲು ಬೇಡ, ಇವತ್ತು ಹಂಗೆ ಮಾಡ್ತಾಯಿದ್ದೀನಿ. ಕಾಯಿ ರುಬ್ಬ ಹಾಕೊಬೋದು, ಬಟ್ ಅದೊಂಥರ ಟೇಸ್ಟ್ ಆಗುತ್ತೆ. ಕಾಯಿ ಹಾಲು ಹಾಕ್ಕೊಂಡ್ರೆ ಅದೊಂಥರ ಟೇಸ್ಟ್ ಬರುತ್ತೆ. ಹಂಗಾಗಿ ಡಿಫ್ರೆಂಟಾಗಿ ಡಿಫ್ರೆಂಟಾಗಿ ಮಾಡ್ಕೊಂಡಾಗ ನಮಗೆ ಚೆನ್ನಾಗಿ ಅನಿಸುತ್ತೆ ಅಡುಗೆಗಳು. ಒಂದೇ ಥರ ಇದ್ದರೆ ಅದು ಒಂದೇ ಥರ ನಾರ್ಮಲಾಗಿದ್ದರೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ, ನಮಗೂ ತಿನ್ನೋಕ್ಕಾಗೋದಿಲ್ಲ. ಅಂದರೆ ಬೇರೆ ಬೇರೆ ಥರ ಡಿಫ್ರೆಂಟಾಗಿದ್ದರೆ ಅದೊಂದು ಸ್ವಲ್ಪ ಟೇಸ್ಟ್ ಮಾಡ್ಬೋದು ನೋಡಿ. ಇಷ್ಟು ಸಾಕಾದರೆ ಇಳಿಸ್ತೀನಿ ನಾನು, ಇಷ್ಟು ಸಾಕು. ಒಂದು ಸ್ವಲ್ಪ ತಣ್ಣಗಾಗಿ ಬಿಡೋಣ. ತಣ್ಣಗಾದ್ಮೇಲೆ ರುಬ್ಬಿಟ್ಟು ನಿಮಗೆ ತೋರಿಸ್ತೀನಿ.
ನೋಡಿ, ಇಲ್ಲಿ ಇದು ಒಂಚೂರು ತಣ್ಣಗಾಗಿದೆ ಸಾಂಬಾರು ರುಬ್ಕೊಂಡಿರೋದು ಮಸಾಲೆ ಎಲ್ಲ. ಈಗ ಒಂಚೂರು ಮಿಕ್ಸಿ ಜಾರಿಗೆ ಸೇರಿಸ್ಬಿಟ್ಟು ಅದು ಮಿಕ್ಸಿ ಮಾಡ್ಕೊಳೋಣ. ಒಂದು ಸ್ವಲ್ಪ ಬಿಸಿ ಬಿಸಿ ಇದ್ದರೆ ಅದು ಸಿಡಿದು ಬಿಡುತ್ತೆ ಮಿಕ್ಸಿನಲ್ಲಿ. ಒಂಚೂರು ತಣ್ಣಗೆ ಮಾಡ್ಕೊಂಡು ಹಾಕ್ಕೊಬೇಕಾಗತ್ತೆ. ನೋಡಿ, ಸೊ ತಣ್ಣಗಾಗಿದೆ, ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ಈ ಚಿಕನ್ಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಇದು ಒಂದು ಕಡೆ ಆಗ್ತಾಯಿರಲಿ ಮಿಕ್ಸಿನ. ಇವಾಗ ನಾನು ಒಂಚೂರು ಪಾತ್ರೆ ಇಟ್ಕೊಂಡು ಚಿಕನಿಗೆ ನಾನು ಒಗ್ಗರಣೆ ಮಾಡ್ಕೊತೀನಿ. ನೋಡಿ ವೀಕ್ಷಕರೇ, ನಾನು ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಚಿಕನ್ ಮಾಡಲಿ, ಸಾಂಬಾರು ಮಾಡಲಿಕ್ಕೆ. ಸಾಂಬಾರು ಅನ್ನೋದಕ್ಕಿಂತ ಗ್ರೇವಿ ಮಾಡಲಿಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಸೇರಿಸ್ತೀನಿ. ಇಲ್ಲಿ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ ನಾನು, ಇದನ್ನು ಈರುಳ್ಳಿ ಹಾಕ್ತೀನಿ. ನೋಡಿ, ಒಂದು ಈರುಳ್ಳಿ ಹೆಚ್ಕೊಂಡು ಇಟ್ಕೊಂಡಿದ್ದೆ ನಾನು, ಅದನ್ನು ಈ ಕಡೆ ಸೇರಿಸ್ತೀನಿ. ಈರುಳ್ಳಿ ಹೆಚ್ಕೊಂಡಾದ್ಮೇಲೆ ಸ್ವಲ್ಪ ಚಿಕನ್ ಹಾಕಿ ಒಂಚೂರು ಫ್ರೈ ಮಾಡ್ಕೊಳ್ಳೋಣ, ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ. ಸಿಂಪಲಾಗೆ ಮಾಡ್ಕೊಳ್ಳೋ ಅಂಥ ಒಂದು ಚಿಕನ್ ಗ್ರೇವಿ ವೀಕ್ಷಕರೇ. ಜಾಸ್ತಿ ಏನು ಅದನ್ನು ಇದಿಲ್ಲ, ಮಸಾಲೆ ಅಂತ ಏನಿಲ್ಲ, ಸಿಂಪಲಾಗಿ ಮಾಡ್ಕೊಳ್ಳೋಂಥ ಬ್ಯಾಚುಲರ್ ಆಗಲಿ, ಮನೇಲಿ ಹೆಣ್ಮಕ್ಳು ಇರೋರು, ಕಲೀದೇ ಇರೋರಾಗಲಿ ಬೇಗನೆ ಮಾಡ್ಕೊಳ್ಳೋವಂಥ ಒಂದು ಚಿಕನ್ ಗ್ರೇವಿ ಇದು. ನೋಡಿ, ತೀರಾ ಕೆಂಪಗಾಗೋದೇನು ಬೇಡ, ಸ್ವಲ್ಪ ಹಿಂಗೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆದರೆ ಆಯಿತು. ಈಗ ಚಿಕನ್ ಸೇರಿಸ್ಕೊತೀನಿ ನಾನು. ಚೂರು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಮತ್ತೆ. ಇದಕ್ಕೊಂದು ಸ್ವಲ್ಪ ಈಗ ಅರಿಶಿನ ಪುಡಿ ಸೇರಿಸ್ಕೊಳ್ಳೋಣ. ಅರಿಶಿನ ಪುಡಿ ಸೇರಿಸ್ಕೊಂಡು 1 ನಿಮಿಷ 2 ನಿಮಿಷ ಇನ್ನೊಂಚೂರು ಎಣ್ಣೆಯೊಳಗೆ ಫ್ರೈ ಆಗಲಿ ವೀಕ್ಷಕರೇ. ಇದನ್ನು ಚೂರು ಅರಿಶಿನ ಪುಡಿ ಸೇರಿಸ್ತೀನಿ ನಾನು, ಒಂದು ಅರ್ಧ ಸ್ಪೂನು. ಇದು ಹಳ್ಳಿ ನಾಟಿ ಸ್ಟೈಲಲ್ಲಿ ಮಾಡ್ತಿರೋ ಅಂಥ ಒಂದು ಚಿಕನ್ನ ಗ್ರೇವಿ ಇದು. ಇದಕ್ಕೆ ಮತ್ತೆ ಸಾಸ್ಗಳಾಗಲಿ ವಿನೆಗರ್ ಅವನ್ನೆಲ್ಲ ಏನು ಯೂಸ್ ಮಾಡ್ತಿಲ್ಲ.
ನೀವು ಒಂದ್ಸರಿ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ಒಂಚೂರು ಬೇಯ್ತಾ ಇರಲಿ ಎಣ್ಣೆಯಲ್ಲಿ. ಒಂದು 2 ನಿಮಿಷ ಬಿಡೋಣ ವೀಕ್ಷಕರೇ, ಎಣ್ಣೆ ಒಳಗೇನೆ ಒಂಚೂರು ಫ್ರೈ ಹಸಿ ವಾಸನೆ ಎಲ್ಲ ಹೋಗೋವರೆಗೂ. ನೋಡಿ ವೀಕ್ಷಕರೇ, ಈಗ ಆಗಿದೆ. ಈಗ ಒಂದು 2 ನಿಮಿಷ ಆಗಿದೆ ನನಗೆ. ನೋಡಿ, ಚಿಕನ್ನು ಎಲ್ಲ ಒಂಚೂರು ಡ್ರೈ ಆದಂಗೆ ಆಗಿಬಿಟ್ಟು ಒಂದು ಅರ್ಧ ಬೆಂದಿದೆ, ಹಸಿ ವಾಸನೆ ಹೋಗ್ಬಿಟ್ಟು. ಈ ಟೈಮಲ್ಲಿ ಏನು ಮಸಾಲೆ ರುಬ್ಬಿದ್ದೀವಲ್ವ, ಇದಕ್ಕೆ ಸೇರಿಸ್ಕೊಳೋಣ. ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಂತ ನೋಡಿಕೊಂಡು ಹಾಕ್ಕೊಂಡು ನೀರು ಹಾಕ್ಕೊಂಡ್ರೆ, ನಾನು ರೊಟ್ಟಿ ಮಾಡ್ತಿರೋದ್ರಿಂದ ಸ್ವಲ್ಪ ನಾನು ಗಟ್ಟಿಗೆ ಮಾಡ್ತಾಯಿದ್ದೀನಿ, ಸಾರು ಮಾಡ್ತಾಯಿಲ್ಲ. ಯಾಕೆಂದರೆ ಮತ್ತು ನಾಳೆ ಸೋಮವಾರ ಅಲ್ಲ, ನಾಳೆ ಏನು ಉಳಿಸಲ್ಲ ಅದನ್ನು. ಸೋಮವಾರ ಅನ್ನೋಕ್ಕಿಂತ ನವರಾತ್ರಿ, ಹಾಗಾಗಿ ಇವತ್ತೆಲ್ಲ ಖಾಲಿ ಆಗಬೇಕು ಅಂದ್ಕೊಂಡು ಸ್ವಲ್ಪ ನಾನೇನು ಜಾಸ್ತಿ ಮಾಡ್ತಿಲ್ಲ, ಗಟ್ಟಿಗೆ ಮಾಡ್ತಾಯಿದ್ದೀನಿ. ನೋಡಿ, ಸ್ವಲ್ಪ ನೀರು ಸೇರಿಸ್ಕೊಳೋಣ. ನೋಡಿ ವೀಕ್ಷಕರೇ, ಇಷ್ಟಾದರೆ ಸಾಕಾಗುತ್ತೆ. ಇದಕ್ಕೊಂದು ಸ್ವಲ್ಪ ರುಚಿಗೆ ಉಪ್ಪು ಸೇರಿಸ್ಕೊಳೋಣಂತೆ. ನಾನು ಕೈ ಅಳತೆನಲ್ಲಿ ಹಾಕ್ತೀನಿ. ನೋಡಿ, ಜಾಸ್ತಿ ನಾನು ಸ್ಪೂನಲ್ಲೆಲ್ಲ ನನಗೆ ಇದಾಗಲ್ಲ ವೀಕ್ಷಕರೇ, ನನ್ನ ಕೈ ಅಳತೆನೇ ನಾನು ಹಾಕಬೇಕಾಗತ್ತೆ. ಅದು ಏನು ಕ್ವಾಂಟಿಟಿ ನೋಡಿಕೊಂಡು ನಾನು ಉಪ್ಪು ಸೇರಿಸ್ತೀನಿ. ನೋಡಿ, ಇದೊಂಚೂರು ಬೇಯಲಿ ವೀಕ್ಷಕರೇ. ಬೆಂದಾದಮೇಲೆ ನಿಮಗೆ ಯಾವ ಥರ ಬಂತು ಅಂತೇಳಿ ತೋರ್ಸೋಣಂತೆ. ಇದಕ್ಕೊಂದು ಲಿಡ್ ಕ್ಲೋಸ್ ಮಾಡೋಣಂತೆ. ನೋಡಿ ವೀಕ್ಷಕರೇ, ಸಾಂಬಾರು ಕುದೀತಾ ಇದೆ, ಈಗ ರೆಡಿಯಾಗಿದೆ ಸಾಂಬಾರು. ನೋಡಿ, ಈ ಗಾರ್ನಿಷಿಗೆ ಒಂಚೂರು ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ಅಕ್ಕಿ ರೊಟ್ಟಿ ಮಾಡಿದ್ದೀನಿ, ಅದನ್ನು ನೀವು ಬಡಿಸ್ಕೊಂಡು ನಿಮಗೆ ತೋರಿಸ್ತೀನಿ. ನೋಡಿ, ಮಾಡಿಕೊಂಡ್ರೆ ನಮಗೆ ಸಾಂಬಾರು ರೆಡಿಯಾಗುತ್ತೆ. ನೋಡಿ, ತುಂಬ ರುಚಿಯಾಗಿದೆ ಸಾಂಬಾರು ಇವತ್ತು. ನೋಡಿ ವೀಕ್ಷಕರೇ, ನಾನಿಲ್ಲಿ ಅಕ್ಕಿ ರೊಟ್ಟಿ ಮಾಡ್ಕೊಂಡಿದ್ದೀನಿ ಚಿಕನ್ ಸಾರಿಗೆ. ನೋಡಿ, ನಾನಿಲ್ಲಿ ಬಡಿಸ್ಕೊತೀನಿ. ಅಲ್ಲಿ ಬಡಿಸ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕ್ಕೊಳೋಣ. ಈರುಳ್ಳಿ ಹಾಕ್ಕೊಂಡು ತಿಂತಾಯಿದ್ರೆ ನೋಡಿ ವೀಕ್ಷಕರೇ, ಸಂಡೇ ಸ್ಪೆಷಲ್ಲು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ.